Hi friends, welcome back to my channel. ಇವತ್ತು Sunday ಮಧ್ಯಾಹ್ನ ನಂತರ ವ್ಲಾಗ್ ಮಾಡ್ತಾ ಇದ್ದೇನೆ. ಒಂದು ಗಾಳಿ ಮಳೆ ನೋಡಿ ಅಂತ ಎಂಥ ಗಾಳಿ ಬೀಸ್ತಾ ಉಂಟು. ನಮಗೆ ಹೀಗೆ ಹಳ್ಳಿಯಲ್ಲಿ ಇರ್ತೇವಲ್ಲ, ನಮಗೆ ಮಳೆ ಅಷ್ಟು ಜೋರು ಬಂದರೂ ಭಯ ಆಗೋದಿಲ್ಲ. ಈ ಗಾಳಿ ಬೀಸುವಾಗ ಸ್ವಲ್ಪ ಭಯ ಆಗ್ತದೆ. ಅಂದರೆ ತೆಂಗಿನ ಮರ, ಮನೆ ಹಿಂದೆ ಮರ ಎಲ್ಲ ಇರ್ತದಲ್ಲ, ಹಾಗೆ ಸ್ವಲ್ಪ ಗಾಳಿ ಈ ರೀತಿ ಬೀಸುವಾಗ ಬೀಸುವಾಗ ಉಂಟಲ್ಲ, ಸ್ವಲ್ಪ ಭಯ ಭಯ ಅಂತ ಆಗ್ತದೆ, ಗಾಳಿ ಸ್ವಲ್ಪ ಕಮ್ಮಿ ಬರಲಿ ಅಂತ ಹೇಳಿ. ಆದರೆ ಈ ವರ್ಷ ತುಂಬಾ ಮಳೆ ಗಾಳಿ ಎಲ್ಲ ತುಂಬಾ ಆಗ್ತಾ ಉಂಟು. ಹೋದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಜಾಸ್ತಿ ಉಂಟು ಗಾಳಿ ಮಳೆ. ನೋಡಿ, ನಂದು ಪಾಟ್ ಎಲ್ಲ ಅಲ್ಲಾಡ್ತಾ ಉಂಟು, ಎಲ್ಲಿ ಕಟ್ಟಾಗಿ ಬೀಳ್ತದಂತೇಳಿ ಭಯ ಆಗ್ತಾ ಇತ್ತು ನನಗೆ. ತುಂಬಾ ಜೋರು ಗಾಳಿ ಮಳೆ. ಇಲ್ಲಿ ಅಪ್ಪ ಮಗ ನೋಡಿ ಮೂವಿ ನೋಡ್ತಾ ಇದ್ದಾರೆ. ಯಾವುದೋ ಒಂದು ಮೂವಿ ಇತ್ತಂತೆ, ಹಾರರ್ ಮೂವಿ ನೋಡ್ತಾ ಇದ್ದಾರೆ. ಮತ್ತು ಗಾಳಿ ಮಳೆಗೆ ಎಂತ ಮಾಡೋದಲ್ಲ, ಹೊರಗಡೆ ಹೋಗಲಿಕ್ಕೂ ಇಲ್ಲ, ವರ್ಷಗೆ ಸೈಕಲಲ್ಲಿ ಆಟ ಆಡಲಿಕ್ಕೂ ಇಲ್ಲ.
ಇನ್ನೊಬ್ಳು ಇಲ್ಲಿ ಮಲಗಿದ್ದಾಳೆ, ಇನ್ನೊಬ್ಳು ಇಲ್ಲಿ ಮಲಗಿದ್ದಾಳೆ. ಹಲೋ, ಎಂತ ಕತೆ ನಿಂದು? ಓ ಹೇಳು, ಚಾ ಕುಡಿಯುವುದಿಲ್ವಾ ಸಂಜೆದು? ಬೇಕಾ ಚಾ? ಬಾ ಬಾ.
ಟೈಮ್ ಮೂರುವರೆ ಆಗ್ತಾ ಬಂತು. ಈಗ ಚಹಾ ಕುಡಿಯುವ ಅಂತ ಹೇಳಿ, ಗಾಳಿ ಮಳೆ ಬರ್ತಾ ಉಂಟಲ್ಲ, ಒಂದು ಬಿಸಿ ಬಿಸಿ ಚಹಾ ಕುಡಿಯುವ ಅಂತ ಹೇಳಿ.
ಚಹಾ ಮಾಡ್ತಾ ಇದ್ದೇನೆ ಈಗ, ಸಂಜೆದ್ದು ಚಹಾ. ಇವತ್ತು ನಮಗೆ ಪದಾರ್ಥ ಉಂಟಲ್ಲ, ನಿನ್ನೆ ಸಂಜೆ ಮೀನು ತಗೊಂಡಿದ್ವಿ. ಇದು ಬೊಳೆಂಜಿರ್ ಮೀನಿದು ರಸ ಸಾರು. ದೇವನ್ ನೋಡಿ ಅಂತೆಲ್ಲ ಇಲ್ಲಿ ನೋಡಿ, ದೋಸೆ ಆಗ್ತಾ ಉಂಟು. ಎಂತ ಬೇಕು ನಿಂಗೆ? ಹಲೋ, ಎಂತ ಬೇಕು ನಿಂಗೆ? ನಿಮ್ಮ ಹತ್ರ ಅಲ್ಲ, ಇಲ್ಲಿ ಪೂಂಜ ಬಂದಿದ್ದಾನೆ. ಗ್ಯಾಸ್ ಮೆಲ್ಲ.
ಹಸ್ಬೆಂಡ್ಗೆ ಚಾಕ್ಕೆ ದೋಸೆ ಬೇಕಂತೆ. ಬೆಳಗಿದ್ದು ದೋಸೆ ಹಿಟ್ಟಿತ್ತು ಫ್ರಿಜ್ಜಲ್ಲಿ, ಅದನ್ನೇ ಬಿಸಿ ಬಿಸಿ ದೋಸೆ ಮಾಡ್ತಾ ಇದ್ದಾರೆ ಅವರು.
ವರ್ಷು, ಮಳೆಗೆ ಒಳ್ಳೇದಾಯ್ತಲ್ಲ ನಿನ್ನೆ ರಜೆ, ಇವತ್ತು ಸಂಡೇ, ನಾಳೆ ರಜೆ ಸಿಗ್ಬೋದಾ?
ಎಂತ ಗೊತ್ತಿಲ್ಲ.
ಡ್ರೆಸ್ ಯಾಕೆ ಹಾಗೆ ಇಳಿಯುವುದು, ಬಿಡು, ಸರಿ ಮಾಡು. ರಜೆ ಸಿಗ್ಬೋದಾ ನಾಳೆ ಕೂಡ? ಈಚೆ ಬಾ, ಸಿಗ್ಬೋದಾ?
ಸಿಗ್ಬೋದು.
ಮಳೆ ಉಂಟಾ?
ಹ್ಮ್.
ನಿಂಗೆ ಖುಷಿ ಅಲ್ಲ ರಜೆ ಸಿಕ್ಕಿದ್ರೆ, ಖುಷಿ ಅಲ್ವಾ?
ಹ್ಮ್.
ಮತ್ತೆ ನೈನಿಗೆ ಎಕ್ಸಾಮ್ ಉಂಟು.
ಹ್ಮ್.
ಅಕ್ಕ ಎದ್ಲಾ?
ಇಲ್ಲ.
ಎಬ್ಬಿಸು.
ಮಕ್ಕಳಿಗೆ ದೋಸೆ ಬೇಡ ಅಂತೆ, ಮಕ್ಕಳಿಗೆ ಈ ಪ್ಯಾಕೆಟ್ ತಿಂಡಿ, ಚಹಾ ಜೊತೆ ಪ್ಯಾಕೆಟ್ ತಿಂಡಿ. ಈಗ ಸಂಜೆ ನಾವು ಮಾರ್ಕೆಟಿಗೆ ಹೊರಟ್ವಿ. ಒಂದು ಸಣ್ಣ ಪುಟ್ಟ shopping ಇತ್ತು, ಮತ್ತು ಒಣಮೀನು ತರಲಿಕ್ಕಿತ್ತು. ಜಶ್ಮಿತಾ ಮುಂಬೈಗೆ ಹೋಗ್ತಾಳಲ್ಲ, ಅವರಿಗೆ ತಕೊಂಡು ಹೋಗಲಿಕ್ಕೆ ಮೀನು ತರಲಿಕ್ಕಿತ್ತು, ಅದಕ್ಕೆ ಹೋಗ್ತಾ ಇದ್ದೇವೆ.
ಹೋಗಿ ಬರುವ ಅಂತೇಳಿ. ಮಳೆ ಮಳೆ ಅಲ್ಲ, ಮಳೆಯಲ್ಲಿ ಮನೆಯಲ್ಲಿ ಕೂತು ಕೂತು ಮನೆಯಲ್ಲೇ ಬಾಕಿ, ಅದಕ್ಕೆ ಒಂದು ರೌಂಡ್ ಹೋಗಿ ಬರುವ ಅಂತ ಹೊರಗಡೆ.
ಈಗ ಮಳೆ ಸ್ವಲ್ಪ ಕಡಿಮೆ ಆದ ಆದ ಹಾಗೆ ಉಂಟು, ನೋಡಬೇಕು, ಮೋಡ ಉಂಟು. ನಾವು ಹೋಗಿ ಬರೋ ತನಕ ಬರದಿದ್ದರೆ ಸಾಕು. ಹನಿ ಹನಿ ಬರ್ತಾ ಇತ್ತು. ಇಲ್ಲಿ ನೋಡಿ ಒಂದು ಹತ್ತು ನಾಯಿಗಳುಂಟಲ್ಲ, ನಮಗೆ ಮೂವ್ ಆಗಲಿಕ್ಕೆ ಬಿಡ್ತಿರ್ಲಿಲ್ಲ ಕಾರನ್ನು. ಇನ್ನು ಬೈಕಲ್ಲಿ ಬಂದಿದ್ರೆ ನಮ್ಮನ್ನು ಭಯದಿಂದ ಬೀಳಿಸ್ಬೋದು, ಹಾಗೆ ಮಾಡ್ತುಂಟು ನೋಡಿ, ಅಟ್ಯಾಕ್ ಮಾಡ್ತುಂಟು, ಹಿಂದೆ ಮುಂದೆ ಆ ಕಡೆ ಈ ಕಡೆ ಎಲ್ಲ ಸುತ್ತುವರೆದಿದೆ. ಬೀದಿ ನಾಯಿಗಳಿರ್ಬೋದು ನೋಡಿ, ಎಷ್ಟು ನಮಗೆ ಬೆನ್ನು ಹಟ್ಟಿಕೊಂಡು ಬರ್ತಾ ಉಂಟು. ನಾವು ಈ ಕಡೆ ಸ್ವಲ್ಪ ಇಲ್ಲಿ ಜಾಗ ಉಂಟಲ್ಲ, ನಾವು ಮೊನ್ನೆ ನಡೆದುಕೊಂಡು ಬಂದಿದ್ವಲ್ಲ, ಅದೇ ಗಾಡಿಯಲ್ಲಿ ಹೋಗ್ಲಿಕ್ಕೆ ಆಗ್ತದೆ. ಅಲ್ಲಿ ಶಾಲೆ ಎಲ್ಲ ಆಗ್ತದೆ ಅಂತ ಹೇಳಿದ್ದೇನೆ, ಅಲ್ಲಿ ಸ್ವಲ್ಪ ಹೋಗಿ ನೋಡ್ಕೊಂಡು ಬರುವ ಅಂತ ಹೇಳಿ ಈ ಕಡೆ ಹೋಗ್ತಾ ಇದ್ದೇವೆ.
ದನಗಳೆಲ್ಲ ಉಂಟಲ್ಲ, ಮನೆಗೆ ಹೋಗುವ ಸಮಯ ಈಗ ಸಂಜೆ ಆಯ್ತಲ್ಲ, ಅದರ ಅದರ ಮನೆಗೆ ಹೋಗ್ತದೆ. ಎಲ್ಲ ಕಡೆ ಅದೇ ನೋಡಲಿಕ್ಕೆ ಸಿಗ್ತಾ ಇತ್ತು, ದನಗಳೇ ಸಿಗ್ತಾ ಇತ್ತು ನೋಡಲಿಕ್ಕೆ ಸಂಜೆ ಸಂಜೆ ಟೈಮ್ ಹಾಗೆಲ್ಲ. ನೋಡಿ ಇಲ್ಲಿ ಎರಡು ಹೋಗ್ತಾ ಉಂಟು. ನಮ್ಮ ಫಲ್ಗುಣಿ ನದಿ ತುಂಬಿ ಹರಿತಾ ಉಂಟು ನೋಡಿ. ನೋಡುವಾಗಲೇ ಭಯ ಆಗ್ತದೆ ನೀರಿದ್ದು ಸೌಂಡು ಮತ್ತು ಉಕ್ಕಿ ಹರಿತಾ ಇರುವಾಗ ನಮಗೆ ನದಿಯನ್ನು ನೋಡುವಾಗ ಭಯ ಆಗ್ತದಲ್ಲ, ಖುಷಿ ಕೂಡ ಆಗ್ತದೆ, ಆದರೆ ಹತ್ತಿರದ ನೋಡುವಾಗ ಭಯ ಆಗ್ತದೆ. ನನಗೆ ಭಯ ಆಗ್ತದೆ, ನೀರಂದರೆ ಸ್ವಲ್ಪ ಭಯನೇ ನನಗೆ. ಮಳೆಗಾಲದಲ್ಲಿ ಹೊರಗೆ ಬಂದರೆ ಉಂಟಲ್ಲ, ಏನಾದರೂ ತಿನ್ನುವ ಅಂತೇಳಿ ಆಗ್ತದೆ ಫಾಸ್ಟ್ ಫುಡ್ಡು. ತುಂಬ ದಿನದ ನಂತರ ನಾವು ಫಾಸ್ಟ್ ಫುಡ್ ತಿಂತಾ ಇದ್ದೇವೆ, ಜಾಸ್ತಿ ತಿನ್ನೋದಿಲ್ಲ ನಾವು ಹೊರಗಡೆದ್ದೆಲ್ಲ, ಮಕ್ಕಳಿಗೆ ಕೂಡ ಹೊಟ್ಟೆಗೆ ಆಗೋದಿಲ್ಲ ಅಲ್ಲ. ಹಾಗೆ ನಾವು ಪಾರ್ಸಲ್ ತಗೊಳ್ತಾ ಇದ್ದೇವೆ ನೂಡಲ್ಸ್ ನೂಡಲ್ಸ್ ಮತ್ತು ತಿನ್ನಲಿಕ್ಕೆ ಒಂದು ಇದು ಶವರ್ಮ ತಗೊಂಡ್ವಿ. ಅಂದರೆ ಎರಡೇ ತಗೊಂಡ್ವಿ ನಾವು, ಹಾಫ್ ಮಾಡಿ ತಿನ್ನೋದು, ನಮಗೆ ಇಷ್ಟ ಆಗೋದಿಲ್ಲ ಅಷ್ಟು ಫುಲ್ ತಿನ್ನಲಿಕ್ಕೆ. ಸ್ವಲ್ಪ ಟೇಸ್ಟಿಗೋಸ್ಕರ ತಿಂದ್ವಿ ಅಷ್ಟೇ. ಚೆನ್ನಾಗಿತ್ತು ಮತ್ತು ಟೇಸ್ಟ್ ಚೆನ್ನಾಗಿತ್ತು. ಇದೀಗ ತಗೊಂಡು ಬಂದರು, ಕಾರಲ್ಲಿ ನಾವು ಕುತ್ಕೊಂಡು ತಿಂತಾ ಇದ್ದೇವೆ. ಇದರ ಜೊತೆ ಇದು ಉಪ್ಪಲ್ಲಿ ಹಾಕಿದ್ದು ಕಾಯಿ ಮೆಣಸು ಮತ್ತು ಕ್ಯಾರೆಟ್ ಕೊಡ್ತಾರೆ, ಅಂದರೆ ಉಪ್ಪು ಮತ್ತು ವಿನಿಗರಲ್ಲಿ ಹಾಕಿಟ್ಟದ್ದು, ಅದು ಸೂಪರ್ ಟೇಸ್ಟ್ ಇರ್ತದೆ, ಒಳ್ಳೇದಿತ್ತು ಅದು ಖಾರ ಖಾರ ಆಗಿ.
ಬ್ಯಾಗ್ ಪಾಡ್ದಿನೊಂದಿಲ್ಲ, ಬ್ಯಾಗ್ ಪಾಡ್ದಲ್ಲ ಅವೇ.
ನಾವು ಮೀನು ತಗೊಳ್ಲಿಕ್ಕೆ ಬಂದಿದ್ವಲ್ಲ ಮೊನ್ನೆ, ನಾವು ಹೋಲ್ಸೇಲ್ ಅಂದರೆ ಅದು ಒಣ ಮೀನಿದ್ದು ಶಾಪ್ ಇರ್ತದಲ್ಲ ಅವರ ಹತ್ರ ತಗೊಂಡದ್ದು. ಇವತ್ತು ಅವ್ರದ್ದು ಶಾಪ್ ಕ್ಲೋಸ್ ಇತ್ತು, ಅದು ಒಣ ಮೀನಿದ್ದು ಮಾತ್ರ, ಅಲ್ಲಿ ಬೇರೆ ಏನು ಸಿಗುವುದಿಲ್ಲ, ಅಲ್ಲಿ ಲೂಸ್ ಸಿಗ್ತದೆ ಒಣ ಮೀನು. ಅವರು ಕ್ಲೋಸ್ ಇತ್ತು, ಅವ್ರದ್ದು ಫಂಕ್ಷನ್ ಅಂತೆ. ಆಮೇಲೆ ಇದು ನಾವು ಶಾಪಲ್ಲಿ ತಗೊಂಡದ್ದು ಒಣ ಮೀನು ಮುಂಬೈಗೆ ಕೊಂಡೋಗಲಿಕ್ಕೆ. ನಾವಿಲ್ಲಿ ಒಂದು ಪ್ಯಾಕೆಟ್ ಎಟ್ಟಿ ಉಂಟಲ್ಲ, ಎಟ್ಟಿದ್ದು ಪುಡಿ ಎಟ್ಟಿ, ಮತ್ತು ಎರಡು ಪ್ಯಾಕೆಟ್ ಒಣ ಮೀನಿದ್ದು ನಂಗ್, ಮತ್ತು ಮೂರು ಪ್ಯಾಕೆಟ್ ಕೊಲ್ಲತ್ತರು ಅಂತ ಹೇಳ್ತೇವೆ, ಶೆಲ್ ಸಿಲ್ವರ್ ಫಿಶ್, ಅದು ತೊಗೊಂಡದ್ದು. ಅದು ನಂಗೆ ಬೇಕಿತ್ತು ಇನ್ನೆರಡು ಪ್ಯಾಕೆಟ್, ಅಲ್ಲಿ ಕೂಡ ಇರಲಿಲ್ಲ, ಮಳೆಗಾಲ ಅಲ್ಲ, ಇರುವುದಿಲ್ಲ ಈಗ.